ಸಾಮಾನ್ಯವಾಗಿ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ತಲೆ ಮತ್ತು ಮುಖವನ್ನ ನಾವು ಒರೆಸ್ಕೊಳ್ಳುವಂಥದ್ದು ಸಾಮಾನ್ಯ. ಆ ಥರ ಮಾಡೋದು ಸರಿನಾ? ಆಮೇಲೆ ಇದರಿಂದ ಕೂಡ ನಾವು ಹಣ ನಷ್ಟ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾರೆ, ನಿಜನಾ ಗುರುಗಳೇ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ನಾನು ಇದನ್ನ ನಾನೇ ಹೇಳಬೇಕು ಅಂತ ಮಾಡಿದ್ದೆ. ಸೊ ನನ್ನ ಮನಸ್ಸಲ್ಲಿರೋ ಮಾತನ್ನ ಹೇಳಿದಿರಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಎಲ್ಲರೂ ಮಾಡುವಂತ ಇನ್ನೊಂದು ಸಾಮಾನ್ಯ ತಪ್ಪೇನು ಅಂತಂದ್ರೆ, ಮೊದಲಿಗೆ ಶಾಸ್ತ್ರಗಳಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಸ್ನಾನ ಮಾಡಿದ ನಂತರ ಮೊದಲು ಬೆನ್ನನ್ನು ಒರೆಸ್ಕೋಬೇಕು. ಬೆನ್ನಿನ ಮೇಲಿನ ನೀರು ಹೋಗ್ಬೇಕು, ಒಣಗ್ಬೇಕು, ಡ್ರೈ ಆಗ್ಬೇಕು. ಅದನ್ನ ಬಿಟ್ಟು ನಾವೇನ್ ಮಾಡ್ತೀವಿ, ಮುಖ, ತಲೆ, ಕೈ ಒರೆಸ್ಕೋತೀವಿ. ಸ್ನಾನ ಮಾಡುವಾಗ ನಾವು ಫಸ್ಟ್ ಸ್ನಾನ ಮಾಡಿದ ನಂತರ ಬೆನ್ನನ್ನು ಒರೆಸ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಲಕ್ಷ್ಮಿ ಆಕರ್ಷಣೆಗೆ ದಾರಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ ಬೇಕಾದ್ರೆ ಒಂದು ವಾರ ಪೂರ್ತಿ ಫಸ್ಟ್ ಕೈ, ಮುಖ ಒರೆಸ್ಕೊಂಡು, ತಲೆ ಒರೆಸ್ಕೊಂಡು ನೋಡಿ, ಬೆನ್ನಿನ ಮೇಲೆ ನೀರು ಹಾಗೆ ಇರಲಿ. ಆಗ ನಿಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ, ಆಗ ನಿಮ್ಮ ಹಣದ ದಾರಿ ಏನಿರುತ್ತೆ. ಅಥವಾ ಒಂದು ವಾರ ಇದನ್ನ ಟ್ರೈ ಮಾಡಿ. ನಮ್ಮ ವೀಕ್ಷಕರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಬೆನ್ನನ್ನ ಫಸ್ಟ್ ಸ್ನಾನ ಮಾಡಿದ ಮೇಲೆ ಒರೆಸ್ಕೊಂಡು ಆಮೇಲೆ ನೆಕ್ಸ್ಟ್ ಕೈ, ಆಮೇಲೆ ಮುಖ, ಆಮೇಲೆ ತಲೆ, ಈ ಕ್ರಮದಲ್ಲಿ ಬರಬೇಕು. ಇದನ್ನ ಮಾಡಿದ್ರೆ ವೀಕ್ಷಕರು ನೋಡಿ, ಟ್ರೈ ಮಾಡಿ, ನಿಮಗೆ ಒಂದು ವಾರಕ್ಕೆ ಹೇಗೆ ಹಣದ ಆಗಮನ ಹೇಗೆ ಹೆಚ್ಚಾಗುತ್ತೆ.